ನಾಮಿನೇಷನ್‌ನಲ್ಲಿ ಸೇವ್ ಮಾಡಿದ ಶಿಶಿರ್ ತ್ಯಾಗಕ್ಕೆ ಚಪ್ಪಡಿಕಲ್ಲು ಎಳೆದಿದ್ದಾರೆ ಚೈತ್ರಾ ಕುಂದಾಪುರ್. ಹೌದು, bigboss kannada 11ರಲ್ಲಿ 7ನೇ ವಾರ ಮನೆಯಲ್ಲಿ 6 ಜೋಡಿಗಳನ್ನು ಮಾಡಿ ಟಾಸ್ಕ್ ನೀಡಲಾಗುತ್ತಿದೆ. ಅದರಲ್ಲಿ ಚೈತ್ರಾ ಕುಂದಾಪುರ್, ಶಿಶಿರ್ ಕೂಡ ಒಂದು ಜೋಡಿ. ಇದೀಗ ಶಿಶಿರ್ ಅವರನ್ನು ಪಾರ್ಟ್ನರ್ ಮಾಡಿಕೊಳ್ಳಲು ಒಪ್ಪದೆ trivikram ಅವರನ್ನು ಚೈತ್ರಾ ಕುಂದಾಪುರ್ ಆಯ್ಕೆ ಮಾಡಿದ್ದಾರೆ. ಇದೀಗ ಶಿಶಿರ್ ಅವರಿಗೆ ಶಾಕ್ ಕೊಟ್ಟಿದ್ದಾರೆ. ತ್ರಿವಿಕ್ರಮ್ಗಾಗಿ ಶಿಶಿರ್ ಅವರ ಕೈಬಿಟ್ರಾ ಚೈತ್ರಾ ಎಂಬ ಪ್ರೋಮೋವನ್ನು ಹೊರಹಾಕಲಾಗಿದೆ. ಚೈತ್ರಾ ನಿಜವಾದ ನಟಿ, ನಾವಲ್ಲ ಎಂದು ಶಿಶಿರ್ ಅವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನೀವು ನಿಮ್ಮ ಜೋಡಿ ಸದಸ್ಯನನ್ನು ಮುರಿದು trivikram ಜೊತೆ ಜೋಡಿಯಾಗಿ ಟಾಸ್ಕ್ನಲ್ಲಿ ಭಾಗಿಯಾಗಲು ಇಚ್ಛಿಸುತ್ತೀರಾ ಎಂದು ಬಿಗ್ಬಾಸ್ ಗೇಮ್ನಲ್ಲಿ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಎಲ್ಲ ಮಹಿಳಾ ಸ್ಪರ್ಧಿಗಳನ್ನು ಕನ್ಫೆಷನ್ ರೂಮ್ಗೆ ಕರೆದು ಈ ಆಯ್ಕೆಯನ್ನು ಕೇಳಿದ್ದಾರೆ. ಆದರೆ ಇದರಲ್ಲಿ ಚೈತ್ರಾ ಅವರು ಶಿಶಿರ್ ಅವರನ್ನು ಬಿಟ್ಟು trivikram ಅವರನ್ನು ಆಯ್ಕೆ ಮಾಡಿದ್ದಾರೆ.
ಹಾಗಾಗಿ ಶಿಶಿರ್ ಈ ವಾರ ಟಾಸ್ಕ್ಗಳಿಂದ ಹೊರಬೀಳುವ ಸಾಧ್ಯತೆಗಳಿದ್ದು, ಅದು ಅವರ ನಾಮಿನೇಷನ್ ಮೇಲೆ ಪರಿಣಾಮ ಬೀಳಲಿದೆ. ಈ ವಿಚಾರ ತಿಳಿದು ಕೋಪಗೊಂಡ ಶಿಶಿರ್, ನಾನೇನು ಇಷ್ಟು ದಿನ ಕಡ್ಲೆಪುರಿ ತಿಂತಿದ್ನಾ? trivikram ಅವರು ದೈಹಿಕವಾಗಿ, ಮಾನಸಿಕವಾಗಿ ಬಹಳ ಗಟ್ಟಿಯಾಗಿದ್ದಾರೆ ಎಂದು ಚೈತ್ರಾ ತಮ್ಮ ಕಾರಣ ಒದಗಿಸಿದ್ದರು. ಮಾನಸಿಕ ಅನ್ನೋ ಕಾರಣ ಕೊಡ್ತಾರೆ, ಇಷ್ಟು ದಿನ ಮಾನಸಿಕ ಏನಾಗಿತ್ತು ಎಂದು ಶಿಶಿರ್ ಕೇಳಿದ್ದಾರೆ. ನಾಮಿನೇಷನ್ ಅಂತ ಬಂದಾಗ ಅಯ್ಯೋ ಅಮ್ಮ ಅಂತ ಹೇಳಿ ಬಿಡ್ತಾರೆ. 12 ವರ್ಷಗಳಿಂದ ನಟಿಸುತ್ತಾ ಬಂದಿರೋದು ನಾನಲ್ಲ ಕಲಾವಿದ. ಇಲ್ಲಿ ಇದ್ದಾರೆ ನೋಡಿ ನಿಜವಾದ ಆ್ಯಕ್ಟರ್ ಎಂದು ತಮ್ಮ ಆಕ್ರೋಶವನ್ನು ಶಿಶಿರ್ ವ್ಯಕ್ತಪಡಿಸಿದ್ದಾರೆ. ಈ ವಾರ ಒಬ್ಬರನ್ನು ಟಾಸ್ಕ್ನಿಂದ ಹೊರ ಇಡುತ್ತಾರೆ ಅನ್ನೋದು ನನಗೆ ದೇವರಾಣೆ ಗೊತ್ತಿರಲಿಲ್ಲ ಅಣ್ಣ ಎಂದು ಶಿಶಿರ್ ಬಳಿ ಚೈತ್ರಾ ತಮ್ಮ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಂದಿನ ಸಂಚಿಕೆಯಲ್ಲಿ ನಾಮಿನೇಷನ್ನಲ್ಲಿ ಚೈತ್ರಾ ಮತ್ತು ಶಿಶಿರ್ ನಡುವೆ ಯಾರು ಉಳಿಯಬೇಕು ಎಂದಾಗ ಚೈತ್ರಾ ಅವರನ್ನು ಉಳಿಸಿದ ಶಿಶಿರ್ ಅವರಿಗೆ ಒಂದು ಅವಕಾಶ ನೀಡುತ್ತೇನೆ ಎಂದು ತಾನೇ ನಾಮಿನೇಟ್ ಆಗಿದ್ದರು. ಆದರೆ ಈ ಮಾತನ್ನು ಶಿಶಿರ್ ಅವರ ತ್ಯಾಗವನ್ನು ಚೈತ್ರಾ ಕುಂದಾಪುರ್ ಮರೆತು ಇಂದು ಅವರನ್ನೇ ದೂರ ಇಟ್ಟು trivikram ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮಿಕ್ಕಂತೆ ಯಾವ ಮಹಿಳಾ ಸ್ಪರ್ಧಿಗಳು ತಮ್ಮ ಜೋಡಿಯನ್ನು ಬಿಟ್ಟು trivikram ಅವರನ್ನು ಆಯ್ಕೆ ಮಾಡಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ.